ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂತಹ ಮೂಗುತಿಯನ್ನು ತಗೊಬಂದಿನಿ. ಮೂಗುತಿ ಅನ್ನೋದಕ್ಕಿಂತ ಮೂಗುತಿಗಳು ಅಂತ ಹೇಳ್ಬೋದು. ಮಿಡ್ಲಲ್ಲಿ ಹಾಕೊಳ್ಳೋದು ಇದೆ, ಸೈಡಲ್ಲಿ ಹಾಕೊಳ್ಳೋದು ಇದೆ. ಸಖತ್ತಾಗಿದೆ ಅಲ್ಲ? ಸೊ ಜಸ್ಟ್ ಇದು ಪ್ರೆಸ್ಸಿಂಗ್ ಟೈಪ್ ಇದೆ ಮಧ್ಯದ್ದು, ಇದು ಬಂದು ಥ್ರೆಡ್ ಟೈಪ್ ಇದೆ ಸೈಡಿಂದು. ಸಖತ್ತಾಗಿದೆ ಸ್ನೇಹಿತರೆ. ಇತ್ತೀಚೆಗಂತೂ ಇವೆರಡೂ ಕೂಡ ಟ್ರೆಂಡಿಂಗಲ್ಲಿರುವಂತಹ ಒಂದು ಮೂಗುತಿಗಳು ಅಂತ ಹೇಳ್ಬೋದು. ಸೊ ಹೆಂಗಿದೆ ಅಂತ ನೋಡೋದಾದ್ರೆ ನೋಡಿ, ಇದು ಈ ಥರ ಇರುತ್ತೆ. ಇದನ್ನ ಜಸ್ಟ್ ತಿರ್ಪನ ಲೂಸ್ ಮಾಡೋದಷ್ಟೇ. ಸೊ ಇದನ್ನ ತಿರ್ಪನ ಟೈಟ್ ಮಾಡಿದ್ರೆ ಮೂಗು ಕುಂತ್ಕೊಳ್ಳುತ್ತೆ. ಇದು ನೋಡಿ, ಮಿಡ್ಲಲ್ಲಿರೋದು ಈ ರೀತಿಯಲ್ಲಿರುತ್ತೆ. ಸೊ ನೀವು ಜಸ್ಟ್ ಇದನ್ನ ಪ್ರೆಸ್ ಮಾಡಿದ್ರೆ ಮೂಗತ್ರ ಇಟ್ಕೊಂಡು ಸಾಕು ಸ್ನೇಹಿತರೆ. ಇದೆಲ್ಲ ಪ್ಯೂರ್ ಕಾಪರ್ ಬೇಸ್ಡು, ಸಖತ್ತಾಗಿ ಕಾಣಿಸುತ್ತೆ. ನೋಡಿ, ಮೂಗಿನ ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ನೋಡಿ. ನೋಡಿ, ಮಧ್ಯದಲ್ಲಿ ಪರ್ಲ್ ಇರೋದ್ರಿಂದ ಹೈಲೈಟ್ ಆಗಿ ಕಾಣಿಸುತ್ತೆ. ಸಖತ್ತಾಗಿದೆ. ಇದೆಲ್ಲ ಕಾಪರ್ ಬೇಸ್ಡ್. ಸೊ ಹಾಗಾಗಿ ನಿಮಗೆ ಕಪ್ಪಾಗೋದು, ಶೇಡ್ ಆಗೋದು ಆ ಥರ ಚಾನ್ಸಸ್ಸೇ ಇಲ್ಲ. ಮತ್ತು ಇದಕ್ಕೆಲ್ಲ ಯೂಸ್ ಮಾಡಿರೋದು ಏಡಿ ಸ್ಟೋನ್ಗಳು ಸ್ನೇಹಿತರೆ. ಹಾಗಾಗಿ ನಿಮಗೆ ಎಷ್ಟು ವರ್ಷ ಆದ್ರೂ ಕೂಡ ಅದು ಶೈನಿಂಗ್ ಹೋಗೋದಿಲ್ಲ. ಪ್ಲಾಸ್ಟಿಕ್ ಸ್ಟೋನ್ ಅಲ್ಲ, ಏಡಿ ಸ್ಟೋನು. ಮತ್ತು ರೇಟ್ ಕೇಳೋದಾದರೆ ಎರಡು ಸೇರಿಸಿ ಆದರೆ 220 ಆಗುತ್ತೆ. ಸಿಂಗಲ್ ಸಿಂಗಲ್ ತಗೊಳ್ತೀನಿ ಅಂದರೆ 160 ಆಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಬ್ಯೂಟಿಫುಲ್ ಆಗಿರೋಂತಹ ಇಯರಿಂಗ್ಸ್ನ ತಗೊಂಬಂದಿನಿ. ನೋಡ್ತಾ ಇರ್ಬೋದು, ಬೊಂಬಾಟ ಇದೆ. ತುಂಬ ಕಸ್ಟಮರ್ ಕೇಳ್ತಿದ್ರಿ, ಬೇಗ ಸ್ಟಾಕ್ ಔಟ್ ಆಗಿತ್ತು. ಸೊ ಮತ್ತೆ ರೀಸ್ಟಾಕ್ ಮಾಡಿರುವಂಥ ಇಯರಿಂಗ್ಸ್ ಅಂತ ಹೇಳ್ಬೋದು. ಎಷ್ಟು ಸಾರಿ ತರಿಸಿದ್ರು ಇದು ಸ್ಟಾಕ್ ಔಟ್ ಆಗಿಬಿಡುತ್ತೆ, ಅಷ್ಟು ಚೆನ್ನಾಗಿದೆ ಇಯರಿಂಗ್ಸು. ಬೊಂಬಾಟಾಗಿದೆ. ಮತ್ತು ಸ್ಟೋನ್ಗಳು ನೋಡಿ, ಎಷ್ಟು ಸ್ಟೋನ್ಗಳಿದಾವೆ ಅಂತ. ಸುತ್ತಲೂ ಎರಡು ಲೇಯರ್ ಸ್ಟೋನ್ ಇದೆ. ಮತ್ತು ಕೆಳಗಡೆ ಬಂದ್ಬಿಟ್ಟು ಏನು ಒಂಥರ ಫ್ಲವರ್ ಅನ್ಬೋದು ಅಥವಾ ಲೀಫ್ ಡಿಸೈನ್ ಇದೆ ಅಂತ ಹೇಳ್ಬೋದು. ಸಖತ್ತಾಗಿ ಕಾಣಿಸುತ್ತೆ ನೋಡಿ, ಹಾಕೊಂಡ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ರೇಟ್ ಕೇಳೋದಾದ್ರೆ ಜಸ್ಟ್ 220 ಇದೆ. ಮತ್ತು ಬ್ಯಾಕ್ ಸೈಡ್ ನೋಡೋದಾದ್ರೆ ಇದೇನು ತಿರ್ಪ ಟೈಪ್ ಅಲ್ಲ, ಜಸ್ಟ್ ಒಳಗಡೆ ಪುಲ್ ಮಾಡಿ ಹಾಕೊಳ್ಳೋದಷ್ಟೇ. ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಹೆಂಗಿದೆ ಅಂತ ನೋಡಿ. ಈ ಥರ ಇದ್ರೆ ಬ್ಯಾಕ್ ಸೈಡ್ ಬಂದ್ಬಿಟ್ಟು ಜಸ್ಟ್ ಈ ಥರ ಕಂಬಿ ಇರುತ್ತೆ. ಅದನ್ನು ಅಗಲ ಮಾಡಿಬಿಟ್ಟು ನೀವು ಕಿವಿ ಒಳಗಡೆ ಹಾಕೊಂಡ್ರೆ ಸಾಕು ಸ್ನೇಹಿತರೆ. ಇದೆಲ್ಲ pure copper based set. So ಹಾಗಾಗಿ ನಿಮಗೆ ಡ್ಯಾಮೇಜ್ ಆಗೋದು, ಶೇಡ್ ಆಗೋದು ಅಥವಾ ಕಪ್ ಆಗುವಂಥ ಚಾನ್ಸಸ್ಸೇ ಇಲ್ಲ. ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ ಅಂತ ಹೇಳ್ಬೋದು. ರೇಟ್ ಕೇಳೋದಾದರೆ just 220 with all over Karnataka free shipping, cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಬ್ಯೂಟಿಫುಲ್ ಆಗಿರುವಂತಹ ಬುಗುಡಿಯನ್ನು ತಗೊಂಬಂದಿನಿ. ಸಕ್ಕತ್ತಾಗಿದೆ ಸ್ನೇಹಿತರೆ. ನೋಡಿ, ಗೆಜ್ಜೆ ಗೆಜ್ಜೆ ಥರ ಇದೆ ಪರ್ಲ್ಗಳು. ಮತ್ತೆ ಸ್ಟೋನ್ಗಳನ್ನ ನೋಡಿ, ನಿಧಾನಕ್ಕೆ ಗಮನಿಸಿ, ಸ್ಟೋನ್ ಎಷ್ಟು ಚೆನ್ನಾಗಿದೆ ಅಂತ. ಫುಲ್ಲು ಪ್ರೀಮಿಯಂ ಸ್ಟೋನ್ಗಳು ಸ್ನೇಹಿತರೆ. ಕೆಂಪು ಸ್ಟೋನ್ ಅಂತಾರಲ್ಲ, ಆ ಥರ ಇದೆ. ಬೊಂಬಾಟ ಆಗಿದೆ. ಮತ್ತೆ ಇದೆಲ್ಲ ಪ್ಯೂರ್ ಕಾಪರ್ ಬೇಸ್ಡ್ ಸ್ನೇಹಿತರೆ. ಸಖತ್ತಾಗಿ ಕಾಣಿಸುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಎರಡು ಕಿವಿಗೂ ಹಾಕೊಂಬಿಟ್ರಂತೂ ಮಸ್ತಾಗಿ ಕಾಣಿಸುತ್ತೆ ನೋಡಿ, ಬೊಂಬಾಟ ಆಗಿದೆ. ಮತ್ತೆ ಇದೆಲ್ಲನೂ ತುಂಬ ರೇರ್ ಸಿಗೋದು, ತುಂಬ ರೇರಲ್ಲಿ ರೇರ್ ಈ ತರಹ ಒಂದು ಬುಗುಡಿಗಳು ಸಿಗೋದು.
ಇದು ಒಂದು ಜೊತೆಗೆ ಜಸ್ಟ್ 220ಗೆ ಕೊಡ್ತಾ ಇದ್ದೀವಿ, with all over Karnataka free shipping, cash on delivery ಇಲ್ಲ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಇದೆ. ಸೊ ನೋಡ್ತಾ ಇದ್ದೀರಲ್ಲ, ಇದು ಹೆಂಗಿದೆ ಅಂತ. ಕೆಳಗಡೆ ಉದ್ದಕ್ಕೂ ಗುಚ್ಚ ಗುಚ್ಚ ಥರ ಪರ್ಲನ್ನು ಹಾಕಿದರೆ, ಮತ್ತು ಪಿಂಕ್ ಇದೆ, ಮೆರೂನ್ ಇದೆ, ವೈಟ್ ಸ್ಟೋನನ್ನು ಕೂಡ ಹಾಕಿದ್ದಾರೆ. ನಿಮಗೆ ಸಿಂಗಲ್ ಒಂದು ಸ್ಟೋನಲ್ಲಿ ಬೇಕಂದ್ರೂ ಕೂಡ ಸಿಗುತ್ತೆ. ಬ್ಯಾಕ್ ಸೈಡ್ ನೋಡೋದಾದ್ರೆ ಈ ಥರ ಹುಕ್ ಇರುತ್ತೆ. ಇದೆಲ್ಲ ಕಾಪರ್ ಬೇಸ್ಡ್ ಸ್ನೇಹಿತರೆ, ಹಾಗಾಗಿ 2 ಇಯರ್ಸ್ ವಾರಂಟಿ ಇರುತ್ತೆ. With all over Karnataka free shipping, cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನಮ್ಮ ವೆಬ್ಸೈಟಲ್ಲಾದರೆ as it is 5% discount ಕೂಡ ಸಿಗುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಬ್ಯೂಟಿಫುಲ್ ಆಗಿರುವಂತಹ ಇಯರಿಂಗ್ಸ್ನ ತೊಗೊಬಂದಿನಿ. ಎಷ್ಟು ಚೆನ್ನಾಗಿದೆ ಅಂದರೆ ನೋಡಿ, ಹೆಂಗ್ ಅಳ್ಳಾಡುತ್ತೆ ಅಂತ. ಸ್ಟೋನು ಕೆಳಗಡೆ ನೋಡಿ, ಡಾರ್ಕ್ ಪಿಂಕ್ ಸ್ಟೋನ್ಗೆ ಸುತ್ತಲೂ ವೈಟ್ ಸ್ಟೋನನ್ನು ಹಾಕಿದ್ದಾರೆ. ಸಖತ್ತಾಗಿ ಕಾಣಿಸ್ತಿದೆ. ಮೇಲ್ಗಡೆ ನೋಡಿ ಯಾವ ಥರ ಇದೆ ಅಂತ. ಪ್ಯಾರೆಟ್ ಎಲೆ ಮೇಲೆ ಕೂತಿರೋ ತರಹ ಕಾಣಿಸುತ್ತೆ. ಸಖತ್ತಾಗಿದೆ. ಆ ಪ್ಯಾರೆಟನ್ನು ಕೂಡ ಸ್ಟೋನಲ್ಲೇ ಮಾಡಿದ್ದಾರೆ ನೋಡಿ. ಕಣ್ಣಿಗೆ ಒಂದು ಡಾರ್ಕ್ ಪಿಂಕ್ ಸ್ಟೋನನ್ನು ಹಾಕಿರೋದ್ರಿಂದ ಹೈಲೈಟ್ ಆಗಿ ಕಾಣಿಸ್ತಿದೆ. ಇದಕ್ಕೆ ಅದೇ ತರಹದರಲ್ಲಿ ಕೆಳಗಡೆ ಗ್ರೀನ್ ಸ್ಟೋನನ್ನು ಹಾಕಿ ಮೇಲ್ಗಡೆ ನೋಡಿ ಪೀಕಾಕ್, ಸಾರಿ, ಪ್ಯಾರೆಟ್ ಸೇಮ್. ಸಖತ್ತಾಗಿದೆ ಅಲ್ಲ? ನೀವು ಕಿವಿಯೆಲ್ಲ ಹಾಕೊಂಡ್ರೆ ಈ ಥರ ಅಳ್ಳಾಡೋದ್ರಿಂದ ಸಖತ್ತಾಗಿ ಕಾಣಿಸುತ್ತೆ. ಥರ ಡಿಫ್ರೆಂಟ್ ಲುಕ್ ಬರುತ್ತೆ ಮತ್ತು ಎಲ್ಲರನ್ನೂ ಹೈಲೈಟ್ ಮಾಡಿ ಕರೆಯುತ್ತೆ. ಆ ಥರ ಇದೆ ಇಯರಿಂಗ್ಸು, ತುಂಬಾ ಚೆನ್ನಾಗಿದೆ. ಮತ್ತು ಬ್ಯಾಕ್ ಸೈಡ್ಗೆ ಪುಷಪ್ ಟೈಪ್ ಇದೆ, ಥ್ರೆಡ್ ಟೈಪ್ ಇರೋದಿಲ್ಲ. ಇದೆಲ್ಲ ಪ್ಯೂರ್ ಕಾಪರ್ ಬೇಸ್ಡ್ ಒಂದು ಇಯರಿಂಗ್ಸ್ಗಳು, ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಸೊ 2 ಇಯರ್ಸ್ ವಾರಂಟಿ ಇರುತ್ತೆ. AD stone earrings, all over Karnataka free shipping, cash on delivery ಇಲ್ಲ. ಕಪ್ಪಾಗೋದು, ಶೇಡ್ ಆಗುವಂತಹ ಚಾನ್ಸಸ್ಸೇ ಇಲ್ಲ. ರೇಟ್ ಕೇಳೋದಾದರೆ ಒಂದು ಜೊತೆಗೆ ಜಸ್ಟ್ 250ಗೆ ಕೊಡ್ತಾ ಇದೀವಿ, with all over Karnataka free shipping. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಮೋಹನ್ ಮಾಲಾ ಅಂತ ಹೇಳ್ತಾರೆ, ಜೋಮಾಲ ಅಂತ ಹೇಳ್ತಾರೆ, ತುಂಬಾ ಹೆಸರುಗಳಿಂದ ಕರೀತಾರೆ. ನೋಡಿ, ಸಖತ್ತಾಗಿರುವಂತಹ ಒಂದು ಗುಂಡುಮಣಿ ಸರಾನ ತಗೊಬಂದಿನಿ. ಎಸ್ ಸ್ನೇಹಿತರೆ, ಇದೆಲ್ಲಾನು 3 ಗ್ರಾಮ್ ಗೋಲ್ಡ್ ಪಾಲಿಶ್ ಇರುವಂತಹ ಮಣಿ ಸರ ಅಂತ ಹೇಳ್ಬೋದು. ನಿಧಾನಕ್ಕೆ ಗಮನಿಸಿ ಎಷ್ಟು ಚೆನ್ನಾಗಿದಾವೆ ಮಣಿಗಳು ಅಂತ. ಇದೆಲ್ಲಾನು ಹೆವಿ ಕ್ವಾಲಿಟಿ ಸ್ನೇಹಿತರೆ. ಮಿಡ್ಲಲ್ಲಿ ನಿಮಗೆ ಕ್ರಿಸ್ಟಲ್ ಬೀಡ್ಸ್ ಬರುತ್ತೆ, ಸಖತ್ತಾಗಿದೆ. Length of the chain almost 30 inches ಇರುತ್ತೆ. ಮತ್ತು ಬ್ಯಾಕ್ ಸೈಡ್ಗೆ ದಾರಾನು ಕೂಡ ಕೊಟ್ಟಿರ್ತಾರೆ. ನೀವು ಎಷ್ಟು ಬೇಕಾದರೂ ಎಕ್ಸ್ಪ್ಯಾಂಡ್ ಮಾಡ್ಕೋಬೋದು ಸ್ನೇಹಿತರೆ. ಚೆನ್ನಾಗಿದೆ ನೋಡಿ. ಸಿಂಗಲ್ ಲೈನ್ ಬೇಕಂದರೆ ಸಿಂಗಲ್ ಲೈನ್ ಸಿಗುತ್ತೆ, ಡಬಲ್ ಲೈನ್ ಬೇಕಂದರೆ ಡಬಲ್ ಲೈನ್ ಸಿಗುತ್ತೆ ಸ್ನೇಹಿತರೆ. ಎರಡು ಸಿಗುತ್ತೆ, ನಿಮ್ಗೆ ಯಾವ್ದು ಬೇಕಾದರೂ ತೊಗೊಳ್ಳಿ. ಇದೆಲ್ಲದಕ್ಕೂ 2 ಇಯರ್ಸ್ ವಾರಂಟಿ ಇರುತ್ತೆ, with all over Karnataka free shipping, cash on delivery ಇರೋದಿಲ್ಲ. ಡಬಲ್ ಲೈನ್ ಬೇಕಂದರೆ 1000 ರುಪೀಸ್ ಆಗುತ್ತೆ, ಸಿಂಗಲ್ ಲೈನ್ ಬೇಕಂದರೆ 500 ಆಗುತ್ತೆ. ಯಾವ್ದು ಬೇಕಾದರೂ ಪರ್ಚೇಸ್ ಮಾಡ್ಕೊಳ್ಳಿ.
ಮತ್ತು ಇದಕ್ಕೆ ಸೋಪ್ ವಾಟರ್ ಪರ್ಫ್ಯೂಮ್ ಬೀಳಬಾರ್ದು. ನಿಮಗೆ 2 ಇಯರ್ಸ್ ವಾರಂಟಿಲಿ ಏನಾದರೂ ಕಪ್ಪಾದರೆ ನಾವು ಎಕ್ಸ್ಚೇಂಜ್ ಮಾಡಿಕೊಡ್ತೀವಿ. ನಮ್ಮ ವೆಬ್ಸೈಟಲ್ಲಾದರೆ as it is 5% discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಜಿಗ್ಜಾಗ್ ಬ್ಯಾಂಗಲ್ಸ್ ಅಂತ ಹೇಳ್ಬೋದು ಅಥವಾ ಸ್ನೇಕ್ ಬ್ಯಾಂಗಲ್ಸ್ ಅಂತ ಹೇಳ್ಬೋದು. ಡಿಫ್ರೆಂಟ್ ಡಿಫ್ರೆಂಟ್ ಹೆಸರಿಂದ ಕರಿಬೋದು. ಮತ್ತೆ ಇದು ಪಂಚಲೋಹದ್ದು ಸ್ನೇಹಿತರೆ ಬ್ಯಾಂಗಲ್ಲು. ಡಿಸೈನ್ ನೋಡಿ ಹೆಂಗಿದೆ ಅಂತ. ಒಂದು ಸೈಡ್ ಪ್ಲೈನ್ ಇದ್ರೆ ಒಂದು ಸೈಡ್ ಡಿಸೈನ್ ಮಾಡಿದ್ದಾರೆ. ಸಖತ್ತಾಗಿದೆ ಸ್ನೇಹಿತರೆ. ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ. ಚಿನ್ನಕ್ಕೆ ತಲೆ ಮೇಲೆ ಹೊಡೆದಂಗಿದೆ. ವಾಟರ್ ಪ್ರೂಫು, ಬಟ್ ಆದರೆ ನೀವು ಸೋಪ್ ವಾಟರ್ ಪರ್ಫ್ಯೂಮ್ ಹಾಕಬಾರ್ದು. ನೀರಲ್ಲಿ, ಪ್ಲೈನ್ ವಾಟ್ರಲ್ಲಿ ಆರಾಮಾಗಿ ತೊಳ್ಕೊಬೋದು. ಚೆನ್ನಾಗಿದೆ ಸ್ನೇಹಿತರೆ. ಎರಡು ಬ್ಯಾಂಗಲ್ ಹಾಕೊಂಡ್ಬಿಟ್ರೆ ಸಾಕು. ಡಿಫ್ರೆಂಟ್ ಆಗಿದೆ. ಎಲ್ಲಾರು ಇದೇನು ಈ ಥರ ಬ್ಯಾಂಗಲ್ ಹಾಕೊಂಡಿದ್ದಾರೆ ಅಂತ ನಿಮ್ಮನ್ನೇ ನೋಡಬೇಕು, ಕೇಳಬೇಕು ಎಲ್ಲಿ ಸಿಕ್ತು ಅಂತ. ಆ ಥರ ಇದೆ. 2.4, 2.6, 2.8 ಸೈಜಲ್ಲಿ ಸಿಗುತ್ತೆ. ಮತ್ತು ಸ್ಮೂತಾಗಿದೆ. ನಿಮಗೆ ಏನು ಸೀರೆಗೋ ಅಥವಾ ಡ್ರೆಸ್ಗೋ ನಿಮಗೆ ಏನು ಸಿಕ್ಕಾಕೊಳ್ಳುತ್ತೆ ಅನ್ನೋ ತರಹ ಇಲ್ಲ. ಎಲ್ಲ ಸ್ಮೂತಾಗಿದೆ. ಗಟ್ಟಿನೂ ಇದೆ ಸ್ನೇಹಿತರೆ. ಹಂಗಂದ್ಬಿಟ್ಟು ತುಂಬ ತೆಳು ಇದೆ ಅನ್ನೋ ಥರ ಅಲ್ಲ, ಗಟ್ಟಿ ಇದೆ, ಚೆನ್ನಾಗಿದೆ ಕ್ವಾಲಿಟಿ. ರೇರ್ ಈ ಥರ ಬ್ಯಾಂಗಲ್ ಸಿಗೋದು. ಪಟಾಪಟ್ ಅಂತ ಪರ್ಚೇಸ್ ಮಾಡಿ. ಎರಡು ಬ್ಯಾಂಗಲ್ಗೆ, ಅಂದರೆ ಒಂದು ಜೊತೆಗೆ ಜಸ್ಟ್ 300ಗೆ ಕೊಡ್ತಾ ಇದ್ದೀವಿ, with all over Karnataka free shipping. Cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ 3 ಗ್ರಾಮ್ ಗೋಲ್ಡ್ದು ನಲ್ಲಿಕಾಯಿ ಡಿಸೈನ್ ಡಿಸೈನ್ ಇರುವಂತಹ ಕರಿ ಜೇಡ ಸರಾನ ತಗೊಬಂದಿನಿ. ಸಖತ್ತಾಗಿದೆ ನೋಡಿ. ಮಿಡ್ಲಲ್ಲಿ ನಲ್ಲಿಕಾಯಿ ಮಣಿಯನ್ನು ಹಾಕಿದ್ರೆ ಸುತ್ತಲೂ ವೆಲ್ವೆಟ್ ಬಾಲ್ಸ್ ಅನ್ನು ಹಾಕಿದ್ದಾರೆ. ಮತ್ತೆ ಆ ಕಡೆ ಈ ಕಡೆ ಬಂದು ಪಿಂಜರ ಒಂದು ಬಾಲ್ಸ್ ಅನ್ನು ಹಾಕಿದ್ದಾರೆ. ಮತ್ತೆ ಇದು ನೋಡಿ, ಇದು ಬಂದ್ಬಿಟ್ಟು ಪಂಪ್ಕಿನ್ ಒಂದು ಬಾಲ್ಸ್ ಹಾಕಿದ್ದಾರೆ. ಸಖತ್ತಾಗಿದೆ ಸ್ನೇಹಿತರೆ. ತುಂಬಾ ಅಂದ್ರೆ ತುಂಬಾ ಫೇಮಸ್ ಇರುವಂತಹ ಒಂದು ನಕ್ಲೆಸ್ ಅಂತ ಹೇಳ್ಬೋದು. ಇದು ಬಂದು 3 ಗ್ರಾಮ್ ಗೋಲ್ಡ್ ಅಲ್ಲಿ ಮಾಡಿಸಿರುವಂತಹ ಒಂದು ಹಾರ ಅಂತ ಹೇಳ್ಬೋದು. ಮತ್ತೆ ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ. ಇದೆಲ್ಲದಕ್ಕೂ 2 ಇಯರ್ಸ್ ವಾರಂಟಿ ಇದೆ. With all over Karnataka free shipping ಬರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ಬ್ಯಾಕ್ ಸೈಡ್ ಬಂದ್ಬಿಟ್ಟು ದಾರ ಇದೆ. ಸೊ ನೀವು ಉದ್ದ ತುಂಡ ಎರಡು ಕೂಡ ಮಾಡ್ಕೋಬಹುದು. ಮತ್ತೆ ಸ್ನೇಹಿತರೆ, ಇದನ್ನ ಸೋಪ್ ವಾಟರ್ ಪರ್ಫ್ಯೂಮ್ ಹಾಕಬಾರ್ದು, ಹಾಗೇನೆ ಯೂಸ್ ಮಾಡಬೇಕಾಗುತ್ತೆ. ನಾರ್ಮಲಿ ಇದೆಲ್ಲನೂ ಕೂಡ ಹೆವಿ ಅಂದರೆ ಹೆವಿ ಕ್ವಾಲಿಟಿ ಇದು. ರೇಟ್ ಕೇಳೋದಾದ್ರೆ ಇದು ಆಕ್ಚುಲ್ ರೇಟು 650 ಇದೆ. ಇವತ್ತು ಆಫರಲ್ಲಿ ಜಸ್ಟ್ 600ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಇವತ್ತು ಫೋರ್ ಜುಮ್ಕಾಸ್ ಇರುವಂತಹ ಒಂದು ಇಯರಿಂಗ್ಸ್ ಅನ್ನ ತಗೊಬಂದಿನಿ. ಎಸ್ ಸ್ನೇಹಿತರೆ, ಇದು ಪ್ಯೂರ್ ಕೆಂಪು ಸ್ಟೋನ್ ಇರುವಂತಹ ಒಂದು ಜ್ಯುವೆಲ್ರೀಸ್ ಅಂತ ಹೇಳ್ಬೋದು. ಸಖತ್ತಾಗಿದೆ ನೋಡಿ. ಮೇಲ್ಗಡೆ ನೋಡಿ, ಪರ್ಲು ಮತ್ತು ಸ್ಟೋನಲ್ಲೇ ಪೀಕಾಕ್ ಮಾಡಿಬಿಟ್ಟಿದ್ದಾರೆ. ಮತ್ತು ಕೆಳಗಡೆ ನೋಡಿ, ಜುಮ್ಕಾ ನೋಡಿ ಹೆಂಗಿದೆ ಸ್ಟೋನ್ಗಳು. ಒರಿಜಿನಲ್ ಚಿನ್ನಕ್ಕೆ ಏನು ಯೂಸ್ ಮಾಡ್ತಾರೆ, ಅದೇ ಸ್ಟೋನ್ಗಳನ್ನು ಇಲ್ಲಿ ಯೂಸ್ ಮಾಡಿದ್ದಾರೆ. ಮತ್ತು ಪಾಲಿಶು ಅಷ್ಟೇ, premium polish, real gold polish ಅಂತ ಹೇಳ್ಬೋದು. ಸಖತ್ತಾಗಿದೆ. ಇದೆಲ್ಲ ಬೇಸ್ಡ್ ಆನ್ ಕಾಪರ್ ಮೆಟೀರಿಯಲನ್ನು ಯೂಸ್ ಮಾಡಿ ಮಾಡಿರುವಂತಹ ಒಂದು ಜುಮ್ಕಾ ಅಂತ ಹೇಳ್ಬೋದು. ಹೆವಿ ಅಂದರೆ ಹೆವಿ ಕ್ವಾಲಿಟಿ ಇದೆ ನೋಡಿ. ಬ್ಯಾಕ್ ಸೈಡ್ ನಿಮಗೆ ಪಾಲಿಶ್ ಗೊತ್ತಾಗುತ್ತೆ. ಚಿನ್ನಕ್ಕೂ ಇದಕ್ಕೂ ವ್ಯತ್ಯಾಸನೇ ಗೊತ್ತಾಗೋದಿಲ್ಲ ನೋಡಿ. ಸಖತ್ ದೊಡ್ಡ ಇಯರಿಂಗ್ಸ್ ಅಂತ ಹೇಳ್ಬೋದು ನೋಡಿ. ದೊಡ್ಡ ದೊಡ್ಡ ಇಯರಿಂಗ್ಸನ್ನು ಹಾಕ್ಕೊಳ್ಳೋಕ್ಕೆ ಇಷ್ಟಪಡೋರು ಇದನ್ನು ಆರಾಮಾಗಿ ತಗೋಬೋದು. ಬ್ಯಾಕ್ ಸೈಡ್ ತಿರ್ಪ ಇರಲ್ಲ, ಪುಷಪ್ ಟೈಪ್ ಇರುತ್ತೆ ಸ್ನೇಹಿತರೆ. ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ. 5 ಇಯರ್ಸ್ ವಾರಂಟಿ ಇರುತ್ತೆ. ರೇಟ್ ಕೇಳೋದಾದರೆ ಜಸ್ಟ್ 900 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಪ್ರೀಮಿಯಂ ಕ್ವಾಲಿಟಿದು ಪೈಪ್ ನಕ್ಲೆಸ್ ಅನ್ನ ತಗೊಂಬಂದಿನಿ. ಉತ್ತರ ಕರ್ನಾಟಕದ ಕಡೆ ಅಂತೂ ಇದು ತುಂಬಾನೇ ಫೇಮಸ್ ನಕ್ಲೆಸ್ ಅಂತ ಹೇಳ್ಬೋದು. ಹಾಕೊಂಡ್ರೆ ಮಾತ್ರ ಸಖತ್ತಾಗಿ ಕಾಣಿಸುತ್ತೆ. ರೇರ್ ನಕ್ಲೆಸ್ಗಳಲ್ಲಿ ಇದು ಒಂದು ಅಂತ ಹೇಳ್ಬೋದು. ಇದಕ್ಕೆ ಚೈನ್ ಅನ್ನ ಕೊಟ್ಟಿದ್ದಾರೆ ಸ್ನೇಹಿತರೆ. ಬೊಂಬಾಟ್ ಆಗಿದೆ ಕ್ವಾಲಿಟಿ ಮಾತ್ರ ನೋಡಿ. ರಿಯಲ್ ಗೋಲ್ಡ್ ತರ ಕಾಣಿಸುತ್ತೆ. ಮತ್ತೆ ಪೈಪ್ನ ನೋಡ್ತಾ ಇದ್ದೀರಲ್ಲ, ಫುಲ್ ಪ್ಲೈನ್ ಪೈಪ್ ಇಲ್ಲ, ಮೇಲ್ಗಡೆ ಒಂಥರ ಡಿಸೈನ್ ಅನ್ನ ಮಾಡಿದ್ದಾರೆ. ಸಖತ್ತಾಗಿ ಕಾಣಿಸುತ್ತೆ. ಮತ್ತೆ ಮಧ್ಯದಲ್ಲಿ ನೋಡಿ, ಗ್ರೀನ್ಗೆ ಪರ್ಲನ್ನು ಹಾಕಿ ಗ್ರೀನ್ ಸ್ಟೋನನ್ನು ಹಾಕಿದ್ದಾರೆ. ಮತ್ತೆ ಪಿಂಕ್ಗೂ ಅಷ್ಟೇ, ಪರ್ಲನ್ನು ಹಾಕಿ ಕೆಳಗಡೆ ಗ್ರೀನ್ ಕ್ರಿಸ್ಟಲನ್ನು ಹಾಕಿದ್ದಾರೆ. ಸಖತ್ತಾಗಿ ಕಾಣಿಸುತ್ತೆ ಸ್ನೇಹಿತರೆ. ನಾನು ಹೇಳಿದ್ನಲ್ಲ, ಪ್ರೀಮಿಯಂ ಕ್ವಾಲಿಟಿ ನಕ್ಲೆಸ್ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಒಂಬತ್ತು ಪೆಂಡೆಂಟ್ಗಳನ್ನು ಹಾಕಿದ್ದಾರೆ. ಹೈಲೈಟಾಗಿ ಕಾಣಿಸುತ್ತೆ ಸ್ನೇಹಿತರೆ. ಸಖತ್ತಾಗಿ ಕಾಣಿಸುತ್ತೆ, ಬೊಂಬಾಟ ಕಾಣಿಸುತ್ತೆ. ಏನು ಇಷ್ಟೊಂದು ಎಕ್ಸ್ಪ್ಲೈನ್ ಮಾಡ್ತಿದ್ದೀರಾ ಅಂದರೆ, ಅಷ್ಟು ಚೆನ್ನಾಗಿ ಕಾಣಿಸ್ತಿದೆ ನನ್ನ ಕೈಯಲ್ಲಿ. ಅದಕ್ಕೋಸ್ಕರ ನನಗೆ ಇಷ್ಟಪಟ್ಟು ಮಾಡ್ತಾ ಇರುವಂತಹ ನಕ್ಲೆಸ್ಸು ಸ್ನೇಹಿತರೆ. ರೇಟ್ ಕೇಳೋದಾದರೆ ಜಸ್ಟ್ 600ಗೆ ಕೊಡ್ತಾ ಇದ್ದೀವಿ, with 2 years warranty, all over Karnataka free shipping, cash on delivery ಇಲ್ಲ ನೋಡಿ. ಬ್ಯಾಕ್ ಚೈನ್ ಜೊತೆಗೆ ಕೊಡ್ತಾ ಇದ್ದೀವಿ. ಈವನ್ ಬ್ಯಾಕ್ ಚೈನ್ಗೂ ಕೂಡ 2 ವರ್ಷ ವಾರಂಟಿ ಇರುತ್ತೆ. ಅಷ್ಟು ಕ್ವಾಲಿಟಿ ಇದೆ ಸ್ನೇಹಿತರೆ. ಮತ್ತು ನಾವು ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಬೇಕಂದರೆ ನಮ್ಮ ಒಂದು ಅಂಗಡಿಗೆ ಬಂದು ತಗೊಳ್ಳಿ. ಮತ್ತು ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್.